ನಮಸ್ಕಾರ, ನಾನು Dr.Rashi.M.R, Mangaluru ವಿಶ್ವವಿದ್ಯಾನಿಲಯದ BA ಐಚ್ಛಿಕ ಕನ್ನಡ ತೃತೀಯ ಚಾತುರ್ಮಾಸ ಸೆಷನ್ 47ಕ್ಕೆ ಸಂಬಂಧಿಸಿದಂತೆ ಇಂದಿನ ವಿಡಿಯೋ ತರಗತಿ. ಸೆಷನ್ 46ರಲ್ಲಿ ಅಕ್ಕ ಮಹಾದೇವಿಯ ಎಂಬ ವಚನಕಾರ್ತಿಯ ಪರಿಚಯವನ್ನು ಮಾಡಿಕೊಂಡ್ವಿ. ಹಾಗೆ 45, 46 ಇದಕ್ಕೆ ಪೂರಕವಾದಂತಹದ್ದು. ಆ ಪ್ರಮುಖ ವಚನಕಾರರ ಪರಿಚಯದೊಂದಿಗೆ ಅವರ ವಚನಗಳ ಸ್ವರೂಪ ಮತ್ತು ಮಹತ್ವವನ್ನು ನಾವು ತಿಳ್ಕೊಂಡ್ವಿ. ಇಂದಿನ ಸೆಷನ್ನಲ್ಲಿ ವಚನ ಸಾಹಿತ್ಯದ ಸಾಂಸ್ಕೃತಿಕ ಸಮೀಕ್ಷೆಯ ಬಗ್ಗೆ ತಿಳ್ಕೊಳ್ಳೋಣ. ವಚನಕಾರರು, ನಾನೀಗಾಗಲೇ ಹೇಳಿದೆ, 12ನೇ ಶತಮಾನದಲ್ಲಿ ಸಾಮಾಜಿಕವಾದ ಧಾರ್ಮಿಕವಾದ ಒಂದು ಕ್ರಾಂತಿಯನ್ನು, ಆಂದೋಲನವನ್ನು ಮಾಡಿದ್ರು. ಅದರ ನೇತೃತ್ವವನ್ನು ಬಸವಣ್ಣ ವಹಿಸ್ಕೊಂಡ ಅನ್ನುವಂತಹದ್ದನ್ನು ನಾವು ಈಗಾಗಲೇ ತಿಳಿದುಕೊಂಡಿದ್ದೇವೆ. ಆ ವಚನಕಾರರು ತಮ್ಮ ವಚನಗಳನ್ನು ರಚನೆಯನ್ನು ಮಾಡೋದ್ರ ಮೂಲಕ, ಅದರಲ್ಲೂ ಜನಸಾಮಾನ್ಯರ ನಡುವೆ ನಿಂತು ಅವರಿಗೆ ಸರಳವಾದ ಭಾಷೆಯ ಮೂಲಕ ಅರ್ಥ ಮಾಡಿಸುವಲ್ಲಿ ಯಶಸ್ವಿಯಾಗ್ತಾರೆ. ಆ ವಚನಗಳ ಮೂಲಕ ಅವರು ಲೋಕವನ್ನು ಹೊಸ ಕಣ್ಣುಗಳಿಂದ ನೋಡೋದಕ್ಕೆ ಆರಂಭಿಸ್ತಾರೆ. ಕಾವ್ಯ ಭಾಷೆ ಅಭಿವ್ಯಕ್ತಿಯ ಸ್ವರೂಪವನ್ನು ಬದಲಿಸ್ತಾರೆ. ಆವರೆಗೆ ಇದ್ದಂತಹ ಪಂಡಿತ ಮಾನ್ಯ ಭಾಷೆ ಯಾವುದಿತ್ತು ಅದರ ಒಂದು ಅಭಿವ್ಯಕ್ತಿಯ ಸ್ವರೂಪ, ಹೇಳುವಿಕೆಯನ್ನು ಬದಲಿಸ್ತಾರೆ. ನಾನು ಈಗಾಗಲೇ ಹೇಳಿದೆ, ಜನಸಾಮಾನ್ಯರ ಹತ್ತಿರಕ್ಕೆ ಅವರು ತಲುಪ್ತಾರೆ ಅಂದರೆ ನೋಡಿ ಅವರ ವಚನದ ಒಂದು ಕಾವ್ಯಶಕ್ತಿ ಎಂತಹದ್ದಾಗಿತ್ತು ಅಂತ ಹೇಳಿ ಬಸವಣ್ಣನ ಒಂದು ವಚನವನ್ನು ನೋಡ್ಬೋದು. ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಸಿರ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರಕ್ಕಳಿವುಂಟು ಜಂಗಮಕ್ಕಳಿವಿಲ್ಲ, ಮನವೇ ಸರ್ಪ ತನುವೇ ಹೇಳಿಗೆ, ಹಾವಿನೊಡತಣ ಹಾವ ಬಾಳಿಗೆ, ಇನ್ನಾವಾಗ ತಿಂದುಹುದೆಂದರಿಯ ನಿತ್ಯವೂ ನಿಮ್ಮ ಪೂಜಿಸಬಲ್ಲಡೆ, ಅದೇ ಗಾರುಡ ಕೂಡಲ ಸಂಗಮದೇವ. ಜೀವನವನ್ನು ಅದರ ಎಲ್ಲ ಪದರಗಳಲ್ಲಿ ನೋಡುವಂತಹ, ಅಂದರೆ ವಿವಿಧ ಸ್ತರಗಳಲ್ಲಿ ನೋಡುವಂತಹ ಸೂಕ್ಷ್ಮ ಗ್ರಾಹಿತ್ವ, ಅದರಿಂದ ಮೂಡಿಬಂದಂತಹ ಕಾವ್ಯ, ಅಂದರೆ ಆ ಕಾವು ಪ್ರಕ್ರಿಯೆಗಳು ಆಶ್ಚರ್ಯಕರ ಆಗಿದ್ದಾವೆ. ಕಾವ್ಯದ ಅಂದರೆ ಬಸವಣ್ಣನ ಕಾವ್ಯದ ಮೂಲ ಪ್ರಕೃತಿ ಸೌಂದರ್ಯ ಅಲ್ಲ, ಜೀವನ ಸೌಂದರ್ಯ. ಒಂದರ್ಥದಲ್ಲಿ ಅವನ ವಚನಗಳು ಕನ್ನಡ ಸಾಹಿತ್ಯದ ಉಪನಿಷತ್ತುಗಳು, ಅಂದರೆ ಬಸವಣ್ಣನೆಂಬ ರಸ ಋಷಿಯ ಉಪದೇಶವು ಅಂತಾನೆ ಹೇಳಬಹುದು.
ಸಾಹಿತ್ಯದ ಯಾಜಮಾನ್ಯ ಕೇಂದ್ರಗಳನ್ನು ಬದಲಿಸಿದ್ರು. ನೀವು ವಚನಕಾರರನ್ನ ನೋಡಿ, ಯಾವುದೇ ರಾಜಾಶ್ರಿತ ಒಂದು ಕವಿಗಳಾಗಲಿ ಅಥವಾ ಸಾಹಿತ್ಯ ರಚನೆಯಾಗಲಿ ಮಾಡಲಿಲ್ಲ ಅವರು. ಅವರು ಸ್ವತಂತ್ರವಾಗಿ ತಮಗೆ ತಾವೇ ಇದ್ದುಕೊಂಡು ಜನರ ನಡುವೆ ಇದ್ದು ಅವರ ಕಷ್ಟ ಸುಖಗಳನ್ನು ನೋಡಿ ಅನುಭವಿಸಿ ಆ ಒಂದು ಅನುಭವದ ನೆಲೆಯೊಳಗೆ ಬರೆದಂತಹದ್ದು. ಜನರ ಭಾಷೆ ಮತ್ತು ಬದುಕನ್ನು ಅಭಿವ್ಯಕ್ತಿ ವಿಧಾನ ಮತ್ತು ವಸ್ತು ಲೋಕವನ್ನಾಗಿಸಿದ್ರು. ಮುಂದುವರೆದು ಪುರಾಣ ಕಾವ್ಯದ ಬದಲಿಗೆ ಪ್ರಾಣರೂಪಿ ಜೀವಿಗಳ ಕುರಿತ ಚಿಂತನೆಗೆ ಆದ್ಯತೆಯನ್ನು ಕೊಟ್ಟರು. ದಯೆಯೇ ಧರ್ಮದ ಮೂಲವಯ್ಯ ಅಂದರು. ನೋಡಿ, ಕೊಲುವವನೇ ಮಾದಿಗ, ಹೊಲಸು ತಿಂಬವನೇ ಹೊಲೆಯ, ಕುಲವೇನು ಆವಂದಿರ ಕುಲವೇನು, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ನಮ್ಮ ಕೂಡಲ ಸಂಗನ ಶರಣರೆಲ್ಲ ಕುಲಜರು. ಆ ಒಂದು ಸಮೂಹದ ಸಹಭಾಗಿತ್ವದ ಒಂದು ಇದಿದೆಯಲ್ಲ, ಆ ಒಂದು ಆ ಸಮೂಹದ ಬಗೆಗಿನ ಅವರ ಒಂದು ಅಭಿಪ್ರಾಯ ಈ ವಚನದ ಮೂಲಕ ವ್ಯಕ್ತ ಆಗತ್ತೆ. ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸಬೇಕು ಅನ್ನುವಂಥದ್ದು, ಒಳಿತನ್ನು ಮಾಡಬೇಕು ಅನ್ನುವಂತಹದ್ದು. ಕಾವ್ಯ ಮೀಮಾಂಸೆಯನ್ನು ಜೀವನ ಮೀಮಾಂಸೆಯ ಜೊತೆಗೆ ಬೆಸೆದರು. ಲೋಕ ನಿರೂಪಣೆ ಮತ್ತು ಕಾವ್ಯಾಭಿವ್ಯಕ್ತಿಯ ಒಳ ಸಂಬಂಧವನ್ನು ಸ್ಪಷ್ಟಪಡಿಸಿದ್ರು. ರಾಜಾಶ್ರಯ ರಹಿತರಾಗಿ ವಚನಗಳನ್ನು ರಚನೆ ಮಾಡಿದ್ರು. ಅದರಲ್ಲೂ ಆ ವಚನಗಳನ್ನು ರಚನೆ ಮಾಡಬೇಕಾದ್ರೆ ಸಾಮಾನ್ಯರ ಭಾಷೆಯನ್ನು ಬಳಕೆ ಮಾಡಿದ್ರು. ಅಂದರೆ ಭಾಷೆಯನ್ನು ಹೊಸ ಬಗೆಯಲ್ಲಿ ಕಟ್ಟಿದ್ರು. ನೋಡಿ, ಆ ಒಂದು ಬಸವಣ್ಣನ ಆತ್ಮಗತ ಭಾವವನ್ನು ವ್ಯಕ್ತಪಡಿಸುವಂತಹ ಒಂದು ವಚನ ಇದೆ. ಆ ಒಂದು ಭಾಷೆಯ ಒಂದು ವಿಚಾರಕ್ಕೆ ಈ ವಚನ. ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ತಂತಿಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ. ಅಂದರೆ ಆ ವ್ಯಕ್ತಿ ತನ್ನ ಜೀವನವನ್ನು ಉದ್ಧಾರ ಮಾಡಿಕೊಳ್ಳದ ಹೊರತು ಸಮಾಜವನ್ನು ಉದ್ಧಾರ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹದ್ದು. ಆ ಒಂದು ಧರ್ಮದಲ್ಲಿ ಎಲ್ರಿಗೂ ಸಮಾನ ಅವಕಾಶ ಇದೆ ಅಂತ ಹೇಳಿ ದಯೆ ಧರ್ಮದ ಮೂಲವಯ್ಯ ಅಂತ ಹೇಳುವಂಥ ಸಾರ್ವಕಾಲಿಕ ಸೂತ್ರವನ್ನು ಹೇಳಿದರು. ನೋಡಿ, ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ, ಅದರಲ್ಲೂ ಸಿರಿಗರ ಹೊಡೆದವ ನುಡಿಸಲು ಬಾರದು ನೋಡಯ್ಯ. ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರು ಕೂಡಲ ಸಂಗಮ ದೇವ. ಆ ಶ್ರೀಮಂತರ ಅಹಂಕಾರವನ್ನು ವಿಡಂಬಿಸುವಂತಹ ಒಂದು ಸಾಮಾಜಿಕ ವಿಮರ್ಶೆಯಂತಹ ವಚನ ನಾವು ಕಾಣಬಹುದು. ಸಾಮಾಜಿಕ, ಧಾರ್ಮಿಕ ಹಾಗೂ ಸಾಹಿತ್ಯಿಕ ನೆಲೆಗಳಲ್ಲಿ ಪರ್ಯಾಯಗಳನ್ನು ರೂಪಿಸಿದ್ರು. ಆ ಸಮಾನತೆಯ ಸಮಾಜದ ನಿರ್ಮಾಣಕ್ಕೆ ಕರೆ ಕೊಟ್ಟರು. ಕಾಯಕ ತತ್ವವನ್ನು ಅವರು ಪ್ರಚುರಪಡಿಸಿದ್ರು. ಮೇಲು ಕೀಳೆಂಬ ಭಾವನೆ ಇಲ್ಲದೆ ಸದ್ಗುಣಗಳಿಂದಲೇ ಯೋಗ್ಯತೆಯನ್ನು ನಿರ್ಧರಿಸುವಂತಹ, ಎಲ್ಲರಿಗೂ ಸಮಾನ ಅವಕಾಶವನ್ನು ಪಡೆಯಬಲ್ಲಂತಹ ಆದರ್ಶ ಸಮಾಜದ ರಚನೆ ವಚನಕಾರರ ಮಹೋದ್ದೇಶವಾಗಿತ್ತು. ಮೇಲು ಕೀಳೆಂಬುದು ಉದ್ಯೋಗದಲ್ಲಿ ಇಲ್ಲ, ಅದು ಅದನ್ನು ನಿರ್ವಹಿಸುವವನ ಮನೋಧರ್ಮದಲ್ಲಿದೆ ಅಂತ ಹೇಳಿ ಅದನ್ನು ಕಾಯಕ ಅನ್ನುವ ಮಾತಿನಲ್ಲಿ ಕಟ್ಕೊಟ್ರು. ಅಂದರೆ ಬದುಕಿಗೆ ಆಧಾರವಾದಂತಹ ಉತ್ಪಾದನೆಯ ಕೇಂದ್ರಗಳಾದಂತಹ ವೃತ್ತಿಗಳನ್ನು ಪೂಜನೀಯ ದೃಷ್ಟಿಯಿಂದ ಕಂಡು ವೃತ್ತಿ ಗೌರವವನ್ನು ಹುಟ್ಟಿಸೋದ್ರೊಂದಿಗೆ ಆಯಾ ಕಾಯಕದವರ ಆತ್ಮಗೌರವವನ್ನು ಹೆಚ್ಚಿಸಿದ್ರು. ಅಂದರೆ ದುಡಿಮೆಗೆ ಆಧ್ಯಾತ್ಮಿಕ ಚೌಕಟ್ಟನ್ನು ನೀಡಿ ಕಾಯಕವೆಂಬ ಹೆಸರಿನಿಂದ ಕರೆದರು. ಸಟ್ಟಿ ಎಂದೆಂಬೆನೆ ಸಿರಿಯಾಳನ, ಮಡಿವಾಳನೆಂದನೆಂಬೆನೆ ಮಾಚಯ್ಯನ, ಡೋಹಾರನೆಂದೆಂಬೆನೆ ಕಕ್ಕಯ್ಯನ, ಮಾದಾರನೆಂದನೆಂಬೆನೆ ಚನ್ನಯ್ಯನ, ಆನು ಹಾರುವನೆಂದರೆ ಕೂಡಲ ಸಂಗಯ್ಯ ನಗುವನಯ್ಯ. ಈ ಒಂದು ವಚನ ಮೇಲು ಕೀಳೆಂಬ ಭಾವನೆ ಇಲ್ಲದೆ ಸದ್ಗುಣಗಳಿಂದ ಯೋಗ್ಯತೆಯನ್ನು ನಿರ್ಧರಿಸಬೇಕು ಅನ್ನುವಂತಹದ್ದು. ಆ ಶರಣ ಚಳುವಳಿ ಆ ಹಿಂದೂ ವ್ಯವಸ್ಥೆಯ ರಚನಾ ಸ್ವರೂಪವನ್ನೇ ಅವು ಪ್ರಶ್ನಿಸ್ತವೆ. ಅಲ್ಲಮನ ಈ ವಚನ ಆ ಒಂದು ಸಾಹಿತ್ಯ ಶಕ್ತಿ ಆ ವಚನದಲ್ಲಿ ಇರೋದನ್ನು ನಾವು ಗಮನಿಸ್ಬೋದು. ವಚನ: ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಯ ಕಾಯಿ ಸಮುದ್ರದೊಳಗಣ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ, ಗೊಗೇಶ್ವರ ಲಿಂಗಕ್ಕೆಯು ಎನಗೆಯು ಎತ್ತಣಿಂದೆತ್ತ ಸಂಬಂಧವಯ್ಯ. ಅಂದರೆ ಪರಸ್ಪರ ಸಂಬಂಧ ಇಲ್ಲದಂಥವು ಭಗವಂತನ ಸೃಷ್ಟಿಸಿದ ನಿಸರ್ಗದಲ್ಲಿ ಹೇಗೆ ಕಣ್ಣ ಮುಂದೆ ನಡೀತದೆ, ಎಲ್ಲವೂ ಕೂಡ ಸಂಬಂಧ ಪಡ್ತವೆ ಅನ್ನುವಂತಹದ್ದನ್ನು ಹೇಳುವ ಈ ಒಂದು ವಚನದಲ್ಲಿ ಆತನ ಸಾಹಿತ್ಯಿಕ ಶಕ್ತಿ ಅದ್ಭುತವಾಗಿ ಚಿತ್ರಣಗೊಂಡಿದೆ. ನೋಡಿ, ಆ ಒಂದು ಅಭಿವ್ಯಕ್ತಿಯ ಒಂದು ಮಾಧ್ಯಮ ಇದೆಯಲ್ಲ, ಅವನು ಹೇಳುವಂತಹ ರೀತಿ ಇದೆಯಲ್ಲ, ಅದು ಬಹಳ ಮುಖ್ಯವಾದಂತಹದ್ದು. ಆಸೆಗೆ ಸತ್ತುದು ಕೋಟಿ, ಆಮಿಷಕ್ಕೆ ಸತ್ತುದು ಕೋಟಿ, ಹೊನ್ನು ಹೆಣ್ಣು ಮಣ್ಣಿಂಗೆ ಸತ್ತುದು ಕೋಟಿ, ಗುಹೇಶ್ವರ ನಿಮಗಾಗಿ ಸತ್ತವನಾರನೂ ಕಾಣೆ. ಹೊನ್ನು ಹೆಣ್ಣು ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆ ಮಾಯೆ ಕಾಣ ಅಂತಾನೆ.
ಅಲ್ಲದೆ ಅವನು ಬಹಳ ಮುಖ್ಯವಾಗಿ ಆತನದು ಬೆಡಗಿನ ವಚನಗಳು ಅಂತ ನಾನು ಹೇಳಿದೆ. ಲಾಂಛನದಾರಿ ವೇಷವ ಧರಿಸಿ ಆಸೆಯಿಂದ ಘಾಸಿಯಾಗಲೇ ಕೈಯ, ಅಂದರೆ ಬಾಹ್ಯ ಆಡಂಬರಗಳನ್ನು, ಅಂದರೆ ಜನಮೆಚ್ಚುಗೆಗಾಗಿ ಮಾಡುವಂತಹದ್ದನ್ನು ಆತ ಖಂಡಿಸ್ತಾನೆ. ಆನೆಯ ಚೋಹವ ತೊಟ್ಟು ನಾಯಾಗಿ ಬೊಗಳುವವರನ್ನೇನೆಂಬೆ ಗುಹೇಶ್ವರ, ಅಂದರೆ ಕೇವಲ ಸಾಂಪ್ರದಾಯಿಕ ಕರ್ಮಗಳನ್ನು ಆತ ಖಂಡಿಸ್ತಾನೆ. ನಾನೇನು ಹೇಳಿದೆ ಅಂದರೆ ಆ ಒಂದು ಹಿಂದೂ ವ್ಯವಸ್ಥೆಯ ರಚನಾ ಸ್ವರೂಪವನ್ನೇ ಪ್ರಶ್ನಿಸ್ತಾವೆ ಅನ್ನಲ್ಲ, ಅದಕ್ಕೆ. ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದೊಡೇನು ಹಸಿವು ಹೋಗುವುದೇ, ಅಂದರೆ ಗಿಡದ ಹೂವನ್ನು ಕೊಯ್ದು ಲಿಂಗಕ್ಕೆ ಅರ್ಪಿಸಿದ್ರೆ ಅದರ ಫಲವನ್ನು, ಅಂದರೆ ಹೂವನ್ನು ಕೊಟ್ಟ ಗಿಡಕ್ಕೆ ಅದರ ಫಲ ಸಿಗುವಂಥದ್ದು. ಪರಮಾತ್ಮನಿಗೆ ಮನೋಪುಷ್ಪ ಅಂದರೆ ಅರ್ಪಿತ ಆಗಬೇಕು, ಅಂತರಂಗದ ಭಕ್ತಿಗೆ ಈತ ಹೇಳುವಂಥದ್ದು. ಅಂದರೆ ಭಕ್ತನಿಗೆ ಇದು ಬೇಕು ಇದು ಬೇಡ ಅನ್ನುವಂತಹ ಭೇದ ತಿಳಿಯುತ್ತೆ ಆಗ ಅಂತ ಹೇಳುವಂಥದ್ದು. ಕಾಯಕದಲ್ಲಿ ಕಾಯ ಸವೆದು ಪ್ರಾಣದಲ್ಲಿ ಪ್ರಾಣ ಸವೆದು ನಿಶ್ಚಿತವಾದ ಬಳಿಕ ಹಸಿವು ತೃಷೆಗಳೆಂಬುದು ಅಳಿದು ಹೋದವು ಕೇಳ ಅಂತ ಹೇಳ್ತಾನೆ. ಆತನ ವಚನಗಳ ಮೂಲಕ ಒಂದಷ್ಟು ಪ್ರಶ್ನೆಗಳನ್ನು ಎತ್ತುತ್ತಾ ಆ ಸಮಾಜದ ವಿಮರ್ಶೆಯನ್ನು ಆತ ಮಾಡ್ತಾ ಹೋಗ್ತಾನೆ. ಇನ್ನು ಈ ಒಂದು ಸೆಷನ್ನಲ್ಲಿ ಇಡೀ ವಚನ ಸಾಹಿತ್ಯದ ಒಂದು ಸಾಂಸ್ಕೃತಿಕ ಸಮೀಕ್ಷೆಯನ್ನು ಸಂಕ್ಷಿಪ್ತವಾಗಿ ನಾವು ತಿಳ್ಕೊಂಡ್ವಿ. ಈ ಸೆಷನ್ಗೆ ಸಂಬಂಧಿಸಿದಂತೆ ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ 1, ವಚನಕಾರರು ಪುರಾಣ ಕಾವ್ಯದ ಬದಲಿಗೆ ಯಾವುದಕ್ಕೆ ಆದ್ಯತೆ ನೀಡಿದರು? ಸರಿಯಾದ ಉತ್ತರ ಪ್ರಾಣರೂಪಿ ಜೀವಿಗಳಿಗೆ. ಪ್ರಶ್ನೆ 2, ವಚನಕಾರರು ಯಾವ ಸಮಾಜದ ನಿರ್ಮಾಣಕ್ಕೆ ಪ್ರಯತ್ನಿಸಿದರು? ಸರಿಯಾದ ಉತ್ತರ ಸಮಸಮಾಜ. ಪ್ರಶ್ನೆ 3, ವಚನಕಾರರು ಯಾವ ಯಾವ ನೆಲೆಗಳಲ್ಲಿ ಪರ್ಯಾಯಗಳನ್ನು ರೂಪಿಸಿದರು? ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಅಂತ ಇದೆ. ಸಾಮಾಜಿಕ, ಧಾರ್ಮಿಕ, ಸಾಹಿತ್ಯಿಕ ಈ ಎಲ್ಲ ನೆಲೆಗಳಲ್ಲಿ ಪರ್ಯಾಯಗಳನ್ನು ರೂಪಿಸಿದರು. ಪ್ರಶ್ನೆ 4, ದುಡಿಮೆಗೆ ವಚನಕಾರರು ಬಳಸಿದ ಪರಿಭಾಷೆ ಯಾವುದು? ಸರಿಯಾದ ಉತ್ತರ ಕಾಯಕ. ಪ್ರಶ್ನೆ 5, ವಚನಕಾರರು ತಮ್ಮ ಅಭಿವ್ಯಕ್ತಿ ಮಾಧ್ಯಮವಾಗಿ ಬಳಸಿದ ಭಾಷೆ ಯಾವುದು? ಸರಿಯಾದ ಉತ್ತರ ಜನಭಾಷೆ. ಧನ್ಯವಾದಗಳು.